ಸದ್ಯೋ ವೈಭವಾಧಾಯಕಂ ಸಿದ್ಧಿದಂ ಸಿದ್ಧಿರುಂದಶ ವಂದೇ ಶ್ರೀ ರೇಣುಕಂ ಗುರುಂ. ಬಸವ ಕಲ್ಯಾಣ ಮಹಾನಗರದಲ್ಲಿ ಶ್ರೀಮದ್ ರಂಭಾಪುರಿ ಜಗದ್ಗುರುಗಳವರ ಶರನ್ನವರಾತ್ರಿ ದಸರಾ ಧರ್ಮ ಸಮ್ಮೇಳನದ ದಿವ್ಯ ಸಾನ್ನಿಧ್ಯವನ್ನ ಕರುಣಿಸಿ ನಮ್ಮ ನಿಮ್ಮೆಲ್ಲರಿಗೂ ಮಂಗಲಾಶೀರ್ವಾದವನ್ನ ಕರುಣಿಸುತ್ತಿರುವಂತ ಮಾತನಾಡುವ ರೇಣುಕರು, ನಡೆದಾಡುವ ರೇಣುಕರು, ಭರತ ಭೂಮಿಯ ಅತ್ಯಂತ ಪುಣ್ಯಮಯವಾಗಿರುವಂತಹ ಮಾತೃಹೃದಯ ಮಹಾಸನ್ನಿಧಿ ಶ್ರೀಮದ್ ರಂಭಾಪುರಿ ವೀರ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರ ಲೋಕಪಾವನ ಚರಣಗಳಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ ಕಾರ್ಯಕ್ರಮದ ಗೌರವ ಅಧ್ಯಕ್ಷರಾಗಿರುವಂತ ಶ್ರೀ ಹಾರ್ಕೋಡ ಮಠದ ಡಾಕ್ಟರ್ ಚನ್ನವೀರ ಮಹಾಸ್ವಾಮಿಗಳಲ್ಲಿ ಹಾಗೂ ಹೇಕಾರ ಸ್ವಾಮಿಗಳಲ್ಲಿ, ತ್ರಿಪುರಾಂತಕದ ಸ್ವಾಮೀಜಿಗಳಲ್ಲಿ, ಈ ಸಮಾರಂಭದ ಸಮ್ಮುಖವನ್ನು ವಹಿಸಿಕೊಂಡಿರುವಂತಹ ಚಂದ್ರಗುಂಡ ಶಿವಾಚಾರ್ಯ ಸ್ವಾಮಿಗಳಲ್ಲಿ ಹಾಗೂ ಈ ಸಮಾರಂಭದಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಮಠಾಧೀಶ ಮಹಾಸ್ವಾಮೀಜಿಯವರ ಪಾದಾರವಿಂದಗಳಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಈ ಸಮಾರಂಭಕ್ಕೆ ಆಗಮಿಸಿದಂತ ಕರ್ನಾಟಕ ರಾಜ್ಯ ಸರ್ಕಾರದ ನಿಕಟಪೂರ್ವ ಮಾಜಿ ಮುಖ್ಯಮಂತ್ರಿಗಳಾಗಿರುವಂತಹ ಶ್ರೀಯುತ ಬಸವರಾಜ ಬೊಮ್ಮಾಯಿರವರೇ, ಈ ಕಾರ್ಯಕ್ರಮದ ರೂಪರೇಷೆಗಳನ್ನ ಹೆಗಲ ಮೇಲೆ ಹೊತ್ತು ಸದ್ವಿನಯ ಸಂಪನ್ನತೆಯಿಂದ ಬಸವ ಕಲ್ಯಾಣದ ಮಹಾಭಾಗ್ಯಕ್ಕೆ ದಸರಾ ದರ್ಬಾರ್ ಸಮ್ಮೇಳನವನ್ನ ತಂದಂತ ಶಾಸಕರಾದಂಥ ಶರಣು ಸಲ್ಗರ್ ಅವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯಾತಿ ಗಣ್ಯ ರಾಜಕೀಯ ಮುತ್ಸದ್ದಿ ಧುರೀಣರೇ ಹಾಗೂ ಕವಿ ಕಲಾವಿದರೇ, ಗಣ್ಯಮಾನ್ಯರೇ, ಪತ್ರಕರ್ತರೇ, ವಾತ್ಸಲ್ಯಮಣಿಗಳಾದ ತಾಯಂದಿರೇ, ಮುದ್ದು ಮಕ್ಕಳೇ, ಸದ್ಭಕ್ತರೇ, ನಿಮ್ಮೆಲ್ಲರಿಗೂ ಕೂಡ ಜಗದಾಚಾರ್ಯರ ಅನಂತ ಮಂಗಲಾಶೀರ್ವಾದವನ್ನ ಬೇಡಿಕೊಂಡು ಬಸವ ಕಲ್ಯಾಣ ಇದು ಭುವನ ಕಲ್ಯಾಣ, ಲೋಕ ಕಲ್ಯಾಣ, ಧರ್ಮ ಕಲ್ಯಾಣ, ವಿಶ್ವ ಕಲ್ಯಾಣ ಯಾವುದರಿಂದ ಅಂತ ಕೇಳಿದ್ರೆ, ಹಿಂದೊಮ್ಮೆ ಈ ನಾಡಿನೊಳಗ ಬಸವ ಕಲ್ಯಾಣದ ಅತ್ಯಂತ ಮಹತ್ತರವಾಗಿರುವಂತ ಧರ್ಮ ಸಂಸ್ಕೃತಿಗಳನ್ನ ಇವತ್ತು ರಂಭಾಪುರಿಯ ದಸರಾ ಧರ್ಮ ಸಮ್ಮೇಳನದ ಮುಖಾಂತರ ಮತ್ತೊಮ್ಮೆ ಜಗಜನಿಸುವಂತೆ ಲೋಕವೇ ತಿರುಗಿ ನೋಡುವಂತ ಮಾಡುವಂತ ಒಂದು ಏಕೈಕ ಧರ್ಮ ಸಮ್ಮೇಳನ ಅದು ರಂಭಾಪುರಿ ಪೀಠದ ದಸರಾ ಧರ್ಮ ಸಮ್ಮೇಳನ ಎನ್ನುವಂತಹದ್ದು. ಅದಕ್ಕೆ ಇವತ್ತು ಮಳೆ ಇರಲಿ, ಚಳಿ ಇರಲಿ, ಬಿಸಿಲಿರ್ಲಿ, ಏನೊಂದಿರ್ಲಿ, ಮುಂದೊಂದು ಬರ್ಲಿ, ನಮ್ಮೆಲ್ಲರಿಗೂ ರಂಭಾಪುರಿ ಪೀಠದ ದಸರಾ ದರ್ಬಾರ್ ಇರ್ಲಿ ಅನ್ನುವಂತ ಪ್ರತೀಕದೊಳಗ ನೀವೆಲ್ಲರೂ ಭಕ್ತಿ ಭಾವದಿಂದ ಸಮ್ಮಿಳಿತರಾಗಿರುವಂತಹದ್ದು ನೋಡಿದ್ರೆ ಅದಕ್ಕೆ ನಮ್ ಕಡೆ ಹೇಳ್ತಾರೆ, ನೀವೆಲ್ಲ ನೋಡಿದ್ರಿ, ಕಣ್ಣು ಕಾಲಿದ್ದವರು ಎಲ್ಲಿಗೆ ಹೋಗ್ಬೇಕು, ಕಣ್ಣು ಕಾಲಿಲ್ದವ್ರು ಎಲ್ಲಿ ಹೋಗ್ಬೇಕು. ಕಣ್ಣು ಕಾಲಿಲ್ದವರು ಬಂದವರು ದಯಮಾಡಿಸಿದ್ದಾರೆ. ಕಲ್ಲಯ್ಯಜ್ಜವರು ಪುಣ್ಯಾಶ್ರಮಕ್ಕೆ ಕಣ್ಣು ಕಾಲಿಲ್ದವ್ರು ಹೋಗ್ತಾರಂತೆ. ಕಣ್ಣು ಕಾಲಿದ್ದವರು ಸಾಹಿತ್ಯ, ಸಂಸ್ಕೃತಿ, ಧರ್ಮ, ಪರಂಪರೆ ಇವನ್ನೆಲ್ಲವನ್ನ ಎಲ್ಲಾದ್ರೂ ನೋಡ್ಬೇಕಂದ್ರೆ ಬಸವ ಕಲ್ಯಾಣದ ರಂಭಾಪುರಿ ದಸರಾ ದರ್ಬಾರಿಗೆ ನಾವೆಲ್ಲ ಬರಬೇಕು ಎನ್ನುವಂತ ಮಂತ್ರವನ್ನ ಇವತ್ತು ನಾವೆಲ್ಲ ಕಾಣ್ತಾ ಇದ್ದೇವೆ. ನಿಜಕ್ಕೂ ಕೂಡ ವಿಶೇಷವಾಗಿರುವಂತ ಭಾರತದ ಈ ಪುಣ್ಯ ಭೂಮಿಯಲ್ಲಿ ಧರ್ಮ ಮತ್ತು ದೇವರಿಗೆ ವಿಶಿಷ್ಟವಾಗಿರುವಂತ ಸ್ಥಾನಮಾನವನ್ನು ಕಲ್ಪಿಸಿ ಜಗದ ಯುಗದ ಕಾರಣಿಕರಾದ ಶಿವಶಕ್ತಿಯರ ಅಗಮ್ಯಯುತವಾಗಿರುವಂತಹ ಚೈತನ್ಯದಿಂದ ಬೆಳೆದು ಬೆಳಗುತ್ತಿರುವ ಸಂಸ್ಕೃತಿ ಸನಾತನವಾದದ್ದು. ಅನೇಕ ಮತ, ಧರ್ಮ, ಭಾಷೆ, ಭಾವನೆಗಳಿದ್ದರೂ ಕೂಡ ವಿವಿಧತೆಯಲ್ಲಿ ಏಕತೆಯನ್ನು ಸಾಧಿಸಿದ ಸಾಮರಸ್ಯದ ಬೀಡು ಸನಾತನ ಧರ್ಮಗಳಲ್ಲಿ ಒಂದಾದ ವೀರಶೈವ ಧರ್ಮ ಅತ್ಯಂತ ವಿಶಾಲ ವಿಚಾರಧಾರೆಗಳನ್ನು ಹೊಂದಿ ಸರ್ವರ ಬಹಳ ಪಯಣಕ್ಕೆ ಅಧುಳತ್ವವನ್ನು ಸಾಧಿಸಿ ಸಮನ್ವಯ, ಸಹಜತ್ವ, ಸಹನಾತ್ಮಕ, ಸೃಜನಾತ್ಮಕ ಸಮತೆಯ ಹೃದ್ಭಾವವನ್ನು ತೆರೆದಿಟ್ಟ ಪ್ರಕಾರ ಮತ್ತು ಪ್ರಬುದ್ಧ ಧರ್ಮವೆನಿಸಿದೆ. ಭೂಮಂಡಲದಲ್ಲಿ ಅಧರ್ಮ ತಲೆ ಎತ್ತಿ ನಿಂತಿರುವ ಸಂದರ್ಭದಲ್ಲಿ ಶಿವಾದೇಶದಂತೆ ಶ್ರೀ ಜಗದ್ಗುರು ರೇಣುಕಾ ರೇಣುಕಾದಿ ಪಂಚಾಚಾರ್ಯರು ಭೂಮಂಡಲದಲ್ಲಿ ಅವತರಿಸಿ ವೀರಶೈವ ಮಹಾಮತವನ್ನ ಸಂಸ್ಥಾಪಿಸಿ ಶಿವಾದ್ವೈತ ಸಿದ್ಧಾಂತದ ಮೂಲಕ ಲಿಂಗ ಅಂಗಲಿಂಗವಾಗುವ, ಜಡ ಚೈತನ್ಯವಾಗುವ, ಮಾನವ ಮಹಾದೇವನಾಗುವ ಸುಶೀಲತ್ವಾಚಾರವನ್ನ ಸುಗುಣತೆಯನ್ನು ಬೋಧಿಸಿ, ಸಾಧಿಸಿ, ಶೋಧಿಸಿ ಸಿದ್ಧಿಗೊಳಿಸಿದ್ದನ್ನ ಯಾರು ಕೂಡ ಮರೆಯುವಂತಿಲ್ಲ. ಧರ್ಮದ ಏಳಿಗೆಗಾಗಿ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನ ಮಹಾಸಂಸ್ಥಾನ ಪೀಠವು ವೀರಶೈವರ ತವರೆನಿಸಿ ಧಾರ್ಮಿಕ, ಆಧ್ಯಾತ್ಮಿಕ, ಸಮಾಜ, ಸಂಸ್ಕೃತಿ, ಸಾಹಿತ್ಯ, ಶೈಕ್ಷಣಿಕ ಸಂಸ್ಕಾರಯುತ ಮೌಲ್ಯಗಳನ್ನ ನಿತ್ಯ ನೂತನವಾಗಿ ಸತ್ಯ ತತ್ವದಡಿಯಲ್ಲಿ ಉಣಬಡಿಸಿದ ಹಿರಿಮೆ ಉಳ್ಳದ್ದು. ಯುಗ ಯುಗಗಳಲ್ಲಿ ಸಜ್ಜನಿಕೆಯ ದಿಟ್ಟತ್ವದ ಪಟುತ್ವ ಸಾಧಿಸಿದ್ದ ವೀರಪೀಠ ಅಂದಿನಿಂದ ಇಂದಿನವರೆಗೂ ಸಮಾಜದ ಕಣ್ಣಾಗಿ, ನೊಂದವರಿಗೆ ಬೆನ್ನಾಗಿ, ಬಡವರ ನಿರ್ಗತಿಕರ ಶೋಷಣೆಗೆ ಒಳಗಾಗುವವರಿಗೆ ಧ್ವನಿಯಾಗಿ ಸಾಮಾಜಿಕ, ಸಮತೆ, ನ್ಯಾಯ, ನೀತಿ, ಸಂಸ್ಕಾರಗಳನ್ನ ಮೂಲ ಪರಂಪರೆಯ ಸೊಗಡಿನಲ್ಲಿ ಒದಗಿಸಿಕೊಟ್ಟಂತ ಇತಿಹಾಸ ಅದು ಧರ್ಮ ಪೀಠವಾಗಿರುವಂತ ಬಾಳೆಹೊನ್ನೂರಿನ ಇತಿಹಾಸ. ಅದು ಈ ದಸರಾ ಧರ್ಮ ಸಮ್ಮೇಳನ. ಈ ಪಾರಂಪರಿಕ ವ್ಯವಸ್ಥೆಯ ಈ ಮಾದರಿಯ ಪೀಠದ ಅಷ್ಟೂ ಜಗದ್ಗುರುಗಳು ಸನ್ನಿಧಾನದ ಕಾಲಕಾಲಕ್ಕೆ ನಡೆಸಿಕೊಂಡು ಬಂದಂತ ಈ ಅರಮನೆಯಲ್ಲಿ ನಡೆಯುವಂತ ದಸರಾ ಕಾರ್ಯಕ್ರಮ ಗುರುಮನೆಯಲ್ಲೂ ಕೂಡ ಸಾಹಿತ್ಯ, ಸಂಸ್ಕೃತಿ, ಪರಂಪರೆ, ಧರ್ಮ, ನೀತಿ ನಿಯಮಗಳಿಗೆ ಅನುಸಾರವಾಗಿ ಇವನ್ನೆಲ್ಲವನ್ನ ಎತ್ತಿಹಿಡಿಯುವುದಕ್ಕಾಗಿಯೇ ಪೀಠದ ಪರಿಸರದಲ್ಲಿ ನಡೀತಿದ್ದಂತ ಈ ಧರ್ಮ ಸಮ್ಮೇಳನವನ್ನ ನಾಡಿನುದ್ದಗಲಕ್ಕೂ ರಾಷ್ಟ್ರದುದ್ದಗಲಕ್ಕೂ ನಡೆಸಿಕೊಂಡು ಬಂದಂತ ಕೀರ್ತಿ ಶಿವಾನಂದ ರಾಜೇಂದ್ರ ಜಗದ್ಗುರು ಮಹಾಸನ್ನಿಧಾನದಿಂದ ಇವತ್ತಿನ ಪ್ರಸ್ತುತ ಜಗದ್ಗುರು ಡಾಕ್ಟರ್ ವೀರ ಸೋಮೇಶ್ವರ ಶಿವಾಚಾರ್ಯ ಭಗವತ್ಪಾದರ ಪರ್ಯಂತವಾಗಿ ಸಾಗಿ ಬಂದು ನಮ್ಮೆಲ್ಲರ ಸಮಾನತೆ, ಸಹಬಾಳ್ವೆ, ಸಹಕಾರ ಹಾಗೂ ಧರ್ಮ ಸಂಸ್ಕೃತಿಯ ಸಹಿಷ್ಣುತೆಯ ಪರಂಪರೆಯನ್ನ ಎಲ್ಲಾದರೂ ಕಾಣ್ತೀವಿ ಅಂದ್ರೆ ಅದು ಈ ಧರ್ಮ ದಸರಾ ಧರ್ಮ ಸಮ್ಮೇಳನದಲ್ಲಿ ಎನ್ನುವಂಥದ್ದು. ಅವರವರ ಗ್ರಂಥಕ್ಕೆ, ಅವರವರ ಪಂಥಕ್ಕೆ, ಅವರವರ ಸಂತಕ್ಕೆ ಜಯವಾಗಲು ಎನ್ನುವರ ಖಂಡನೆಯ, ಅವರವರ ಜಾತಿಗೆ, ಅವರವರ ಮೂತಿಗೆ, ಅವರವರ ಪ್ರಖ್ಯಾತಿಗೆ ಜಯವಾಗಲಿ ಎನ್ನುವರ ಖಂಡನೆಯ, ಅವರವರ ಬರುವಿಂಗೆ, ಅವರವರ ಇರುವಿಂಗೆ, ಅವರವರ ಗುರುವಿಂಗೆ ಜಯವಾಗಲಿ ಎನ್ನುವರ ಖಂಡನೆಯ, ಮಾನವ ಧರ್ಮಕ್ಕೆ ಜಯವಾಗಲಿ ಎಂದು ಅರಸಿದ ಗುರುವೇ ಅರನೆ ನೀನೊಬ್ಬನೇ ವೀರಗಂಗಾಧರ ಜಗದ್ಗುರುವೇ ಎನ್ನುವಂತಹದ್ದು ಇಡೀ ಮಾನವ ಧರ್ಮವನ್ನೇ ಬೆಳಗಿಸಿ ಮಾನವ ಧರ್ಮಕ್ಕೆ ಜಯವಾಗಲಿ ಎನ್ನುವಂತ ಧರ್ಮ ಸಂಸ್ಕೃತಿಯನ್ನ ಕೊಟ್ಟಂತ ಕೀರ್ತಿ ಜಗದಾಚಾರ್ಯ ಸಂಸ್ಥೆ. ಸಾಹಿತ್ಯ ಸಂಸ್ಕೃತಿ ಸಂವರ್ಧಿಸಲಿ, ಶಾಂತಿ ಸಮೃದ್ಧಿ ಸರ್ವರಿಗಾಗಲಿ ಎನ್ನುವಂತ ಒಂದು ತಾರಕ ಮಂತ್ರವನ್ನ ಇವತ್ತಿನ ದಿನಮಾನಗಳಲ್ಲಿ ನಾವೆಲ್ಲಾದ್ರೂ ಕಾಣ್ತೀವಿ ಅಂದ್ರೆ ಅದು ಪ್ರಸ್ತುತ ಜಗದ್ಗುರು ಮಾತೃವಾತ್ಸಲ್ಯದ ಮಣಿಗಳಾಗಿರುವಂತ ವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರಲ್ಲಿ ಕಾಣ್ತಾ ಇದ್ದೇವೆ. ಇವತ್ತು ನಾಡಿನ ಮೂಲೆ ಮೂಲೆಯಲ್ಲಿ ರಾಷ್ಟ್ರದುದ್ದಕ್ಕೂ ಕೂಡ ಧರ್ಮ ಪರಂಪರೆಯ ಪೀಠದ ಧ್ವಜವನ್ನ, ಹಸಿರ ಬಿಳಿ ಧ್ವಜವನ್ನು ಎತ್ತಿಹಿಡಿದು ನಮ್ಮೆಲ್ಲರ ಬಹಳ ಉಸಿರಾಗಿ ಧರ್ಮ ಸಂಸ್ಕೃತಿಗಳನ್ನ ಪೀಠ ಕೊಟ್ಟಿದೆ ಎನ್ನುವಂಥದ್ದು. ನಾವೆಲ್ಲರೂ ಧರ್ಮವಂತರಾಗಿ ಧರ್ಮದ ದಾರಿಯಲ್ಲಿ ನಡೆಯಬೇಕಾಗಿದ್ದು ನಮ್ಮೆಲ್ಲರ ಒಂದು ಪರಂಪರೆ. ನೀವೆಲ್ಲ ಮೀನನ್ನು ನೋಡಿದಿರಿ. ಮೀನು ಜೀವಿತವಾಗಿ ಬಾಳಬೇಕಾಗಿತ್ತು ಅಂದ್ರೆ ಅದು ನೀರಿನಲ್ಲೇ ಇರಬೇಕು. ಆ ನೀರನ್ನ ಬಿಟ್ಟು ಬಂದ್ರೆ ಅದು ಯಾವಾಗ ಅಧೋಗತಿ ಹೊಂದದೆ ಎನ್ನುವಂಥದ್ದು ನೀವೆಲ್ಲ ಕಾಣ್ತಿದ್ರಿ. ಹಾಗೆ ಮಾನವ ಜೀವನಕ್ಕೆ ಯಾವುದು ಮೂಲ ಅಂತಂದ್ರೆ ಅದು ಆಚಾರ್ಯರು ಕೊಟ್ಟಂತ ಧರ್ಮ ಮೂಲ. ಆ ಧರ್ಮವನ್ನ ನಾವು ಬಿಟ್ಟು ಬಾಳಿದ್ವಿ ಅಂದ್ರೆ ಮೀನಿಗಾದಂತ ಗತಿ ನಮಗೆ ಆಗ್ತದೆ ಅನ್ನುವಂಥದ್ದನ್ನ ಯಾರು ಕೂಡ ಮರಿಬಾರ್ದು. ಆ ನಿಟ್ಟಿನಲ್ಲಿ ಆ ಧರ್ಮ ಸಂಸ್ಕೃತಿಗಳು ನಮ್ಮೆಲ್ಲರಿಗೂ ಮುಖ್ಯ ಅನ್ನುವಂಥದ್ದು ನಾವೆಲ್ಲ ತಿಳಿಪಡಿಸಿ ಇವತ್ತಿನ ಈ ಧರ್ಮ ಸಮ್ಮಾರ್ ಸಮಾರಂಭ ನಿಮ್ಮೆಲ್ಲರ ಕಣ್ಣು ಪಾವನ ಕಿವಿ ಪಾವನ ಆಗುವಂತ ರೀತಿಯೊಳಗ ಇವತ್ತು ವಿದ್ಯುತ್ತಿನಲ್ಲಿ ದೀಪ ಬೆಳಗ್ತದೆ. ಅಂತ ದೀಪದ ಬೆಳಕನ್ನ ಜ್ಞಾನವನ್ನು ಕೊಟ್ಟಂತ ಏಕೈಕ ಪೀಠ ಇದ್ರೆ ಅದು ರಂಭಾಪುರಿ ಪೀಠ ಅಂತ ಎನ್ನುವಂಥದ್ದು. ಆ ಪೀಠದ ಒಂದು ಜ್ಞಾನದ ಜ್ಯೋತಿ ಜಗತ್ತಿನಾದ್ಯಂತ ಪಸರಿಸಿ ನಮ್ಮ ಬಹಳ ಉಸಿರನ್ನಾಗಿಸುವಂತ ಕಾರ್ಯ ಈ ದಸರಾ ಧರ್ಮ ಸಮಾರಂಭದಲ್ಲಿ ನಡೀತಾ ಇದೆ ಎನ್ನುವಂಥದ್ದು. ಈ ದಸರಾ ಧರ್ಮ ಸಮಾರಂಭ ಈ ಬಸವ ಕಲ್ಯಾಣದಲ್ಲಿ ಅತ್ಯುನ್ನತವಾಗಿ ಐತಿಹಾಸಿಕವಾಗಿ ಸಾಗಿ ಬಂದು ನಮ್ಮೆಲ್ಲರ ಮಾನವೀಯ ಮೌಲ್ಯಕ್ಕೆ ಬೆಳಕು ತುಂಬುವಂತ ಕಾರ್ಯ ಅಂದಿನಿಂದ ಇಂದಿನವರೆಗೂ ನಡೀತಾ ಇದೆ ಎನ್ನುವಂತ ಮಾತುಗಳನ್ನು ಹೇಳಿ, ಇಂಥ ಒಂದು ಅವಕಾಶವನ್ನು ಕಾರುಣ್ಯಪರಿತರಾಗಿ ಕರುಣಿಸಿದಂತ ಮಹಾಚಾರ್ಯರ ಅಡಿದಾವರುಗಳಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ ಪ್ರಾಸ್ತಾವಿಕ ನುಡಿ ನೈವೇದ್ಯವನ್ನ ಮಹಾಚಾರ್ಯರ ಅಡಿದಾವರುಗಳಿಗೆ ಸಮರ್ಪಿಸ್ತಾ ಇದ್ದೇನೆ.
ಶ್ರೀ.